Sir, Jai Karnataka ನ್ಯೂಸಿಂದ ಅಬ್ಬೂರವರು, ಅಬ್ದುಲ್ ರೆಹಮಾನ್ರವರು, ನ್ಯೂ ಸ್ಟಾರ್ ಹೋಟೆಲ್ ಮತ್ತು ಫಿಶ್ಲ್ಯಾಂಡ್ ಹೋಟೆಲ್ ಮಾಲೀಕರಾದ ಮಾಲೀಕರು ತಾವು. ಶಿರಾಡಿ ಘಾಟಿಯಲ್ಲಿ ಹೇಗಿದೆ ಸರ್ ಈಗ? ರಾತ್ರಿ ಒಂದು ಬಂಡೆ ಬಿದ್ದಿತ್ತು, ಈಗ ಹೇಗಿದೆ ಅಲ್ಲಿ?
ಸರ್, ಶಿರಾಡಿ ಘಾಟಿಲಿ ರಾತ್ರಿ ಟೈಮಲ್ಲಿ ಒಂದು ಬಂಡೆ ಯಾವುದೇ ಒಂದು ವಾಹನಗಳು ಇಲ್ದಿದ್ದ ಟೈಮಲ್ಲಿ ಮೇಲ್ಗಡೆಯಿಂದ ಬಂದಿದೆ.
ಹಾಂ ಹಾಂ
ಅದೇ ಯಾವ್ದಾದ್ರು ಒಂದು ವೆಹಿಕಲ್ ವಾಹನಗಳು ಏನಾದ್ರು ಇಷ್ಟೆಲ್ಲ ಓಡಾಡ್ಬೇಕಾದ್ರೆ ಬಂದಿದ್ರೆ ಪ್ರಾಣಕ್ಕೆ ಭಾರಿ ಹಾನಿ ಆಗ್ಬಿಡೋದು.
ಹೌದು ಹೌದು, ಶಿರೂರಲ್ಲಿ ಈಗ ಆಗಿದ್ದಿಲ್ಲ, ದೊಡ್ಡ ಅನಾಹುತ ಆಗಿದೆಯಲ್ಲ.
ಸರ್, ವಿಷಯ ಏನಂದ್ರೆ ಈಗ
ಹೌದು.
ವಿಷಯ ಏನಂದ್ರೆ ಸರ್, ಈಗ ಇದು ಈ ರಾಷ್ಟ್ರೀಯ ಹೆದ್ದಾರಿದು ಒಂದು ಹೊಸ ಟೆಂಡರ್ ಕೊಟ್ಟಿದ್ದಾರೆ. ಈ ಸೈಡ್ ಎಲ್ಲ ಕ್ಲೀನ್ ಮಾಡಕ್ಕೆ, ಸೈಡ್ ಎಲ್ಲ ಒಂದು ಕಾಂಕ್ರೀಟ್ ಹಾಕಕ್ಕೆ ಒಂದು ಟೆಂಡರ್ ಕೊಟ್ಟಿದ್ದಾರೆ.
ಹಾಂ ಹಾಂ
ಅವರು ಕಳೆದ ಬಾರಿ ಏನ್ ಮಾಡಿದ್ದಾರೆ ಅಂದ್ರೆ, ಈ ಸೈಡ್ ಎಲ್ಲ ಕ್ಲೀನ್ ಮಾಡ್ಕೊ ಬರ್ಬೇಕಾದ್ರೆ ಈ ಜೆ ಸಿ ಬಿ ಸ್ವಲ್ಪ ಕೊರ್ದು ಬಂಡೆಗಳೆಲ್ಲ, ಈ ಮಳೆನೂ ಜಾಸ್ತಿ ಆಗ್ಬಿಡ್ತಲ್ಲ, ಮೇಲೆಯಿಂದ ಓಡ್ಕೊಂಡು ಬಂದಿದೆ.
ಹಾಂ ಹಾಂ ಹಾಂ
ಇದನ್ನ ಏನ್ ಮಾಡ್ಬೇಕು, ತಕ್ಷಣ ಅವರು ಬಂದು ತೆರವು ಮಾಡ್ಬೇಕು. ಯಾಕಂದ್ರೆ ಅಲ್ಲೇ ಅವರು ಗಡಿ ದೇವಸ್ಥಾನದ ಹತ್ರ ಅವ್ರ ಕ್ಯಾಂಪ್ ಇದ್ದಾರೆ.
ಹಾಂ ಹಾಂ ಹಾಂ
ಅವ್ರು ಏನ್ ಮಾಡ್ಬೇಕು, ಒಂದು not reachable ಇರೋ ಜಾಗದಲ್ಲಿ, ಒಂದು ರೇಂಜ್ ಇರೋ ಜಾಗದಲ್ಲಿ ಅವ್ರು ಬಂದಿರ್ಬೇಕು.
ಹಾಂ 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 ಹಾಂ
ಅವರು ರೇಂಜ್ ಅಲ್ಲಿ ಇಲ್ಲ, ಅವ್ರ ಗಡಿಯಲ್ಲಿ ಅವರಿಗೆ ರೇಂಜ್ ಸಿಗಲ್ಲ, ಅವ್ರ ಕ್ಯಾಂಪ್ ಅಲ್ಲಿ ಹಾಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ಅವರಿಗೆ ಒಂದು ವೆಹಿಕಲ್ ಇದೆ, ಅವರು ಓಡಾಡ್ತಿದ್ದಾರೆ. ಅವರಿಗೆ ಕಂಪ್ಲೀಟ್ ಹೈವೇ ಉಸ್ತುವಾರಿ ಏನೇನು ಬ್ಲಾಕ್ ಆಗಿದೆ, ಇಪ್ಪತ್ತಾರು ಕಿಲೋಮೀಟರ್ ಏನಿದೆ, ಕಳೆದ ಬಾರಿ ಕಾಂಕ್ರೀಟ್ ಆಗಿರೋ ರೋಡ್ ಏನಿದೆ, ಈ ಹೆಗ್ಗದ್ದೆಯಿಂದ ಶಿರಾಡಿ ಅವರು
ಹಾಂ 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 ಹಾಂ
ಮೇಂಟೈನ್ ಮಾಡಕ್ಕೆ ಅವ್ರಿಗೆ ಕೊಟ್ಟಿದ್ದಾರೆ.
ಈಗ ಮಳೆ ಹೇಗಿದೆ ಸರ್ ಅಲ್ಲಿ?
ಅವ್ರು
ಮಳೆ ಕಡಿಮೆ ಇದೆ ಈಗ?
ಇವತ್ತು ಮಳೆ ಕಡಿಮೆ ಇದೆ ಸರ್, ನಿನ್ನೆ ಭಾರಿ ಮಳೆ ಸುರಿತಾ ಇತ್ತು.
ಹಾಂ, ಯಾವುದೇ ಅನಾಹುತ ಆಗಿಲ್ಲ. ಬಂಡೆ ರೋಡ್ ಮಧ್ಯದಲ್ಲಿ ಬಿದ್ದಿದೆ. ಇವತ್ತು ಜೆ ಸಿ ಬಿ ತಂದಿದ್ರು, ಮತ್ತೆ
ಬಿದ್ದಿದೆ, ಅದನ್ನ ತೆರವು ಮಾಡುವ ಕಾರ್ಯ ಮಾಡಿದ್ದಾರೆ.
ಜೆ ಸಿ ಬಿಲಿ ಆಗಿಲ್ಲ, ದೊಡ್ಡ ಜೆ ಸಿ ಬಿ ತರಲಿಕ್ಕೆ ಹೋಗಿದ್ದಾರೆ ಅವರು.
ಆ ಹಿಟಾಚಿ ತಂದು ಅದನ್ನ ಆದಷ್ಟು ಬೇಗ ಇವತ್ತು ಕ್ಲೀನ್ ಮಾಡಿದ್ದಾರೆ ಸರ್, ಆಲ್ರೆಡಿ
ಅಲ್ಲಿ ಮಾಡಿದಾರಾ?
ಮಾಡಿದ್ದಾರೆ. ಇವತ್ತು ಅಂದ್ರೆ ತುಂಬಾ ನಾವು ಹೇಳಿ ಅದಕ್ಕೆ ಉನ್ನತ ಮಟ್ಟ ಅಧಿಕಾರಿಗಳಿಗೆಲ್ಲ ನಾವು ಮಾಹಿತಿ ಕೊಟ್ಟು ಇವತ್ತು ತೆಗೆಯುವಂತ ಪ್ರಯತ್ನ ಮಾಡಿದ್ದಾರೆ. ದೊಡ್ಡ ಹಿಟಾಚಿ ತಂದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಮಧ್ಯೆ ಕೆಳಗಡೆ ನಾವು ಆ ಲೈನ್ಗೆ ಅದ್ರ ಮೇಲೆ ಹೋಗ್ಲಿಲ್ಲ, ಹೆಚ್ಚಿನ ಅಂಶ ಕೆಳಗಡೆ ಕ್ಲೀನ್ ಆಗಿರ್ಬೋದು, ವಿಚಾರಿಸಿ ತಿಳಿಸಿ ಹೇಳ್ತೀನಿ sir.
Okay sir, thank you sir, thank you. Jai Karnataka news ಜೊತೆ ಮಾತಾಡಲಿಕ್ಕೆ thank you sir.
Thank you. Thank.